ಚಿತ್ತವಿಸು ಜಟ್ಟಿಗೇಶ್ವರ.
ಮಗಳ ಜಲಜ, ಮಗಳ ಜಲಜ, ಮಗಳ ಜಲಜ. ಘಂಟಾಮಣಿಯ ಶಬ್ದವನ್ನ ಕೇಳಿ ಬೆದರಿದೆಯಾ? ಹೇಗೆ ಬಂತು ಎನ್ನುವುದಾಗಿ ತಿಳಿದರೆ ಕನವರಿಸುತ್ತಾ ಇದ್ದೀಯ. ಚಿಂತಿಸುವಂತಹ ಅಗತ್ಯವೇ ಇಲ್ಲ. ಅದನ್ನು ವಿವರಿಸುವುದಕ್ಕೆ ಬೇಕಾಗಿ ತಲೆಗಿಳಿದು ಬಂದಂತಹ ಗಟ್ಟಿಗೆ ನಾನೇ ಇದ್ದೇನೆ. ನಾನು ನೆಲೆಯಾದಂತಹ ಕ್ಷೇತ್ರದಲ್ಲಿ ತರಲೆಯನ್ನು ತರುವಂತಹ ಹೊತ್ತಿಗೆ ಆ ತರಲೆಯೊಳಗೆ ನನ್ನ ಘಂಟಾಮಣಿಯನ್ನು ಸೇರಿಕೊಂಡಿತ್ತು. ಅದನ್ನು ತಂದು ನಿನ್ನದಂತಹ ಗೋಮಾತೆ ಇರುವಂತಹ ಸ್ಥಳದಲ್ಲಿ ಹರಡಿದ್ದೀಯ. ಆ ಸ್ಥಳದಲ್ಲಿ ಹುಡುಕಿದರೆ ಆ ಘಂಟಾಮಣಿ ನಿನ್ನ ಕೈಗೆ ಸಿಕ್ಕಿತು. ಅದನ್ನು ತಂದು ನನ್ನ ಕ್ಷೇತ್ರದಲ್ಲಿರುವಂತಹ ಪಾರ್ವತಿ ನದಿಯ ದಡದ ಮೇಲೆ ಅದನ್ನು ಇಟ್ಟೆ ಅಂತ ಆದ್ರೆ ನನ್ನ ಸನ್ನಿಧಾನಕ್ಕೆ ಸಲ್ಲಿದ ಹಾಗೆ. ಮಗು, ಬೆದರಬೇಡ, ನಿನ್ನ ಬೆಂಗಾವಲಾಗಿ ನಾನು ಕಾಯ್ತೇನೆ. ಮೊದಲು ಘಂಟಾಮಣಿಯನ್ನ ನನ್ನ ಕ್ಷೇತ್ರದಲ್ಲಿ ಇಡು.